ಸಿಡಿಲು, ಅಕ್ಷರಶಃ ಸಿಡಿಲು. ಕಿಚ್ಚ ಸುದೀಪ್ ಆರ್ಭಟಕ್ಕೆ ತತ್ತರಿಸಿದ ಅಶ್ವಿನಿ ಗೌಡ. ಹೌದು, ಇಂದಿನ ಕಿಚ್ಚನ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಅಶ್ವಿನಿಯ ಮೇಲೆ ಗರಂ ಆಗಿದ್ದಾರೆ. ಇದ್ದದ್ದನ್ನ ಇದ್ದ ಹಾಗೆ ಅಶ್ವಿನಿಯ ಮುಖಕ್ಕೆ ಹೊಡೆದಂತೆ ಹೇಳಿದ್ದಾರೆ. ಪದೇ ಪದೇ ತಪ್ಪಿನ ಮೇಲೆ ತಪ್ಪು ಮಾಡುತ್ತಿರುವ ಅಶ್ವಿನಿ ಗೌಡ ಅವರಿಗೆ ಪೂರ್ಣ ವಿರಾಮ ಇಟ್ಟಿದ್ದಾರೆ. ಇಷ್ಟರವರೆಗೂ ಸುಮ್ಮನಿದ್ದ ಬಾದ್ಶಾ ಈಗ ವೈಲೆಂಟ್ ಆಗಿದ್ದಾರೆ. ಮಧ್ಯಾಹ್ನದ ಪ್ರೋಮೋದಲ್ಲಿ ಕಿಚ್ಚನ ಆರ್ಭಟ ನೋಡಿ ಕನ್ನಡಿಗರು ಸಂತಸ ಪಟ್ಟಿದ್ದಾರೆ. ಇಷ್ಟರವರೆಗೂ ಅಶ್ವಿನಿ ಅವರ ಬಗ್ಗೆ ಇಂಡೈರೆಕ್ಟ್ ಆಗಿ ಮಾತಾಡ್ತಿದ್ದ ಕಿಚ್ಚ ಇಂದು ಡೈರೆಕ್ಟ್ ಆಗಿ ಮಾತಾಡಿದ್ದಾರೆ. ಉಸ್ತುವಾರಿಯಾಗಿ ಸರಿಯಾಗಿ ನಿಭಾಯಿಸದೆ ಊಟ ಬಿಟ್ಟು ಸಾರಿ ಕೇಳುವುದು ಒಂದು ಎಮೋಷನಲ್ ಬ್ಲ್ಯಾಕ್ ಮೇಲ್ ಆಗುತ್ತೆ. ಯಾರು ಊಟ ಬಿಟ್ರು ಅಂತಾನೆ ಅರ್ಥ ಆಗಿಲ್ಲ ಅವತ್ತು ಅಶ್ವಿನಿಗೋಸ್ಕರ. ನಾನು ಎಲ್ಲ ಮುಖದ ಮೇಲೆ ಹೊಡೆದಂಗ್ ಹೇಳ್ತೀನಿ ಇವತ್ತು ಎಂದು ಕಿಚ್ಚ ಕೆಂಡಾಮಂಡಲವಾಗಿದ್ದಾರೆ. ಬಹುಶಃ ಇಡೀ ಕರ್ನಾಟಕವೇ ಈ ಕ್ಷಣಕ್ಕೋಸ್ಕರ ಕಾಯ್ತಿತ್ತು. ಆದರೆ ಅದು ಇಂದು ಈಡೇರಿದೆ. ಯಾರೇ ಆಗಲಿ ಅತಿಯಾಗಿ ಆಡಬಾರ್ದು, ಎಲ್ಲರಿಗೂ ಗೌರವ ಇರುತ್ತೆ. ನೋಡೋಕೋದ್ರೆ ರಘು ಅವರು ತುಂಬಾನೇ ಅಗ್ರೆಸಿವ್ ಪರ್ಸನ್. ಆದರೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ತಾಳ್ಮೆಯಿಂದ ಆಡ್ತಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೆ ಅನಿಸ್ತದೆ ಕಮೆಂಟ್ ಮಾಡಿ.